ನಮ್ಮ ಚನ್ನಪಟ್ಟಣ ಟೌನ್ ಅಲ್ಲಿ ಅರವತ್ತ್ ಮೂರು ಗಾಡಿ ಅದರ್ಸ್ ಗಾಡಿ ಮತ್ತೆ ನಮ್ದು ಉದಯರಂಗಲ್ಲೇ ಸೇರಿ ಅರವತ್ತು ಗಾಡಿ ಇದೆ. ನಾವು ಮಳವಳ್ಳಿ, ಕೊಳ್ಳೇಗಾಲ, ಬೆಟ್ಟ ಮತ್ತೆ ಬೆಂಗಳೂರು, ಮತ್ತೆ ಬೆಂಗಳೂರು ಚನ್ನಪಟ್ಟಣದಿಂದ ಬೆಂಗಳೂರು, ಬೆಂಗಳೂರಿಂದ ಇದು ಚನ್ನಪಟ್ಟಣದಿಂದ ಮಂಡ್ಯಕ್ಕೆ ಅರವತ್ತೆಂಟು ಗಾಡಿಗಳನ್ನ ಆಪರೇಟ್ ಮಾಡ್ತಾ ಇದೀವಿ. ಜನಸಂಖ್ಯೆ ಬಹಳ ಕಮ್ಮಿ ಇದೆ, ವಿರಳ ಇದೆ. ಬಟ್ ಜನ ಬಂದ್ರೆ ನಾವು ಎಲ್ಲಾ ಪ್ರಯಾಣಿಕರನ್ನ ಸುಲಲಿತವಾಗಿ ಯಾವ್ಯಾವ ಜಾಗಕ್ಕೆ ಸೇರ್ಬೇಕು ಆ ಜಾಗಕ್ಕೆ ಸೇರ್ತೀವಿ. ಸ್ಕೂಲ್ ಮಕ್ಕಳು ಬಂದ್ರು ನಾವು ಸ್ಕೂಲ್ ಮಕ್ಕಳಿಗೂ ಗಾಡಿ ಕೊಡ್ತೀವಿ. ಯಾವುದೇ ಊರಿಗೆ ಬಂದ್ರು ಯಾವುದೇ ಊರಿಗೆ ನಾವು ಹಳ್ಳಿಗೆ ಬಂದ್ರು ಹಳ್ಳಿ ಗಾಡಿ ಕಳಿಸ್ತೀವಿ. ಒಂದು ಪ್ರಯಾಣಿಕರಿಗೆ ತೊಂದರೆ ಕೊಡಲ್ಲ. ಈಗಾಗಲೇ ಒಂದು ಇಪ್ಪತ್ತು ಬಸ್ ಹೋಗಿದೆ ಹೋಗಿದೆ ಆಲೆ ಹಳ್ಳಿ ಹಳ್ಳಿ ಕಡೆ ಒಂದು ಹತ್ತು ಬಸ್ ಹೋಗಿದೆ. ಕಬ್ಬಾಲ್ ಸಾತ್ನೂರ್ಗೆ ಹೋಗಿದೆ, ಅಲ್ಗೂರ್ಗೆ ಹೋಗಿದೆ, ಅಂಬಡಳ್ಳಿಗೆ ಹೋಗಿದೆ, ಆ ಇದಕ್ಕೋಗಿದೆ, ಗರ್ಕಳಿಗೆ ಹೋಗಿದೆ, ನಾಗವರ್ಗೆ ಹೋಗಿದೆ.
ಈಗ ಇದು ಫ್ರೀ ಬಸ್ಸಲ್ಲಿ ಹೋಯ್ತಿರೋ
ಹಾ ನಾ ಫ್ರೀ ಬಸ್ ಇಲ್ಲ ನಮ್ದು, ಫ್ರೀ ಬಸ್ ಇಲ್ಲ ನಮ್ದು. ಟ್ಯಾಕ್ಸ್ಗೆ ಕಾಸು ಬೇಕಲ್ಲ,
ಅಲ್ಲ, ಅದು ಹುಡುಗರ ಮಕ್ಕಳು ಬಾ ಬಸ್ ಪಾಸು
ಕಾಸು ಕೆಲವರು ಕಾಸಿದ್ರೆ ತಗೋತೀವಿ, ಇಲ್ಲೇ ಕರ್ಕೊಂಡು ಹೋಗ್ಬಿಡ್ತೀವಿ. ಯಾಕಂದ್ರೆ ಗೌರವ ಅದು, ನಮ್ಮ ಪ್ರಯಾಣಿಕರಿಗೆ ಗೌರವ ಕೊಡ್ಬೇಕು, ಪ್ರಯಾಣಿಕರಿಗೆ ಗೌರವ ಕೊಡ್ತೀವಿ. ಖಾಸಗಿಯವರು ನಾವೇನು ದಬ್ಬಳಿಕೆ ಏನ್ ಮಾಡಲ್ಲ,
ಅಲ್ಲ, ಈಗ ನಿಮಗೆ ಖಾಸಗಿಯವ್ರು ಬನ್ನಿ ಅಂತ ಅಂದ್ಬಿಟ್ಟು ಸಂಸ್ಥೆಯಾರು ಹೇಳಿದ್ರಾ?
ಯಾರು ಹೇಳಲಿಲ್ಲ ನಮ್ಗೆ.
ನೀವು ನೀವಾಗಿ ಬಂದಿರೋದು?
ಹಾ
ತಪ್ಪು ಸಂದೇಶ ಕೊಡ್ಬಾರ್ದು.
ಏನ ಕರ್ ಕರ್ದ್ ಮಾತಾಡೋರೆ ಡಿ ಸಿ ಮತ್ತೆ ಎ ಸಿ ಅವ್ರು ಮೀಟಿಂಗ್ ಕರ್ದವ್ರೆ.
ಕರೆದಿದ್ದಾರೆ, ಕರೆದು ಮಾತಾಡಿದ್ರು,
ಹಾಂ, ಅಲ್ಲಲ್ಲ, ನಿಮಗೆ ಖಾಸಗಿ ಬಸ್ ಬನ್ನಿ ಹೆಲ್ಪ್ ಮಾಡಿ ಅಂತ ಹೇಳಿದಾರ?
ಕರೆದು ಮಾತಾಡಿದಾರೆ.
ಹಾ ಮೀಟಿಂಗ್ ಕರ್ದಿ ನಮ್ಗೆ ಗಾಡಿ ಆಪರೇಟ್ ಮಾಡಿ ಅಂತ ಹೇಳೋರು ಹೇಳೋ
ಹೇಳಿದಾರಾ? ಈಗ ಬರೀ ಬೆಂಗಳೂರು, ಮೈಸೂರು, ಬೆಟ್ಟ, ಕೊಳ್ಳೇಗಾಲ ಈ ಥರ
ಈ ತರ ಹಳ್ಳಿ ಕಡೆವೆ, ಹಳ್ಳಿ ಕಡೆ ಸ್ಕೂಲ್ ಮಕ್ಳು ಯಾರ ಇದ್ರೆ ಲೋಕಲ್ಗಳಿಗೂ ನಾವು ಕೈ ಕೈ ಈಗ ಸಾತ್ನೂರ್ಗೆ ಹೋಯ್ತು, ಅಲ್ಗೂರ್ಗೆ ಹೋಯ್ತು, ಮತ್ತೆ ಇದ್ಕೋಯ್ತು, ನಾಗವಾರಕ್ಕೆ ಒಂದ್ ಗಾಡಿ ಹೋಯ್ತು, ಇದ್ಕೋಗಿದೆ, ಅಮಡಳಿಗೆ ಹೋಗಿದೆ.
ನಮ್ಮ ಲೋಕಲ್ಗಳಿಗೂ.
ಎಲ್ಲಿ ಜನ ಬರ್ತಾರೆ ಅಲ್ಲಿ ಜನಕ್ಕೆ ಗಾಡಿ ಕಳಿಸ್ತೀವಿ.
ಆದ್ರೆ ನಿಮಗೆ ಪಿಕಪ್ ಆಯ್ತಾ ಇದಾವ? ಇದು
ಏನಿಲ್ಲ ಸರ್, ನಾರ್ಮಲ್ಲು, ಜನಸಂಖ್ಯೆ ಕಮ್ಮಿ, ಪ್ರಯಾಣಿಕರು ಕಮ್ಮಿ,
ಮಾಮೂಲಿಗಿಂತ ಪರವಾಗಿಲ್ವಾ?
ಪರವಾಗಿಲ್ಲ.